ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಬ್ರೆಡ್ ಉಪಯೋಗಿಸ್ಕೊಂಡು ಒಂದು ಸಖತ್ತಾಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ ನಾನು. ಒಂದು ಪಡ್ಡು ಪಾತ್ರೆ ಆಮೇಲೆ ಬ್ರೆಡ್ ಇದ್ದರೆ ಸಾಕು, ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಆ ಥರ ಏನಿಲ್ಲ. ಎಷ್ಟು ಹೆಲ್ದಿಯಾಗಿ ಮಾಡೋದಕ್ಕಾಗುತ್ತೋ ಅಷ್ಟು ಹೆಲ್ದಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು recipe. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಸಣ್ಣ ಕಡಾಯಿ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು 2 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ತೆಂಗಿನೆಣ್ಣೆ ಉಪಯೋಗಿಸಿರೋದು. ಎಣ್ಣೆ ಬಿಸಿ ಆದಮೇಲೆ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕರಿಬೇವು. ಈರುಳ್ಳಿ ನಾನು ಸಣ್ಣ ಗಾತ್ರದ ಒಂದು ಈರುಳ್ಳಿ ತಗೊಂಡಿರೋದು. ಇದು ಸ್ವಲ್ಪ ಕೆಂಪಾಗಿ ಬರಬೇಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಸಿಗಬೇಕು. ನೋಡಿ, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಇದು ಕೂಡ ಒಳ್ಳೆ ಫ್ರೈ ಆಗಿ ಸಿಗಬೇಕು ನಮಗೆ. ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ಇದರ ಜೊತೆನೆ ಫ್ರೈ ಆಗಲಿ. ಇವಾಗ ಕೆಲವರು ಮೊದಲು ಹಾಕ್ಬೋದು ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಹಾಕಿದ ಈರುಳ್ಳಿ ಸ್ವಲ್ಪ ಫ್ರೈ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದ ಕಾರಣ ಈರುಳ್ಳಿ ಫ್ರೈ ಆದಮೇಲೆ ನಾನು ಹಾಕಿರೋದು. ನೋಡಿ, ಇನ್ನು ಇದಕ್ಕೆ ಬೇಕಾಗಿರೋದು ಬೇಯಿಸಿರುವಂತಹ ಆಲೂಗಡ್ಡೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಆಲೂಗಡ್ಡೆ ತಗೊಂಡಿದ್ದೀನಿ. ಅದೇ ರೀತಿ ಬೇಯಿಸಿರುವಂತಹ ಬಟಾಣಿ, ಅದು ಕೂಡ ಬೇಯಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 1/4 ಕಪ್ಪಿನಷ್ಟು ತಗೊಂಡಿರೋದು ನಾನು. ಎಲ್ಲ ಕೂಡ ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕಿರುವ ಮಸಾಲೆ ಹುಡಿ ಎಲ್ಲ ಹಾಕಬೇಕು. ಮೊದಲು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಒಂದು 1/4 ಟೀ ಸ್ಪೂನ್ ಅರಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, 1/4 ಟೀ ಸ್ಪೂನ್ ಜೀರಿಗೆ ಹುಡಿ, ಮೆಣಸಿನ ಹುಡಿ ಒಂದು ಟೀ ಸ್ಪೂನ್ ತನಕ ಹಾಕ್ಬೋದು. ಖಾರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನಿವಾಗ ಈ ಫಿಲ್ಲಿಂಗ್ಸ್ ಮಾಡ್ತಾ ಇರೋದು. ನಿಮಗೆ ಫಿಲ್ಲಿಂಗ್ಸ್ ಯಾವುದು ಬೇಕಿರೋ ಮಾಡ್ಬೋದು. ವೆಜ್ ಬೇಕಿರೋ ವೆಜ್, ನಾನ್ ವೆಜ್ ಬೇಕಿದ್ರೆ ನಾನ್ ವೆಜ್, ನಿಮ್ಗೆ ಇಷ್ಟ ಇರುವಂಥ ಫಿಲ್ಲಿಂಗ್ಸ್ ರೆಡಿ ಮಾಡ್ಕೋಬೋದು. ಎಲ್ಲ ಕೂಡ ಒಂದ್ಸಲ ಇದು ಮಿಕ್ಸ್ ಆದರೆ ಸಾಕು. ಅಂದರೆ ಆಲೂಗಡ್ಡೆ ಎಲ್ಲ ಬೇಯಿಸಿ ರೆಡಿ ಮಾಡಿಟ್ಟಿರುವಂಥದ್ದಲ್ವಾ. ನೋಡಿ, ಇವಾಗ ಫಿಲ್ಲಿಂಗ್ಸ್ ಎಲ್ಲ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ನಾನಿಲ್ಲಿ 4 ಬ್ರೆಡ್ ತಗೊಂಡಿದ್ದೀನಿ. ಅದರ ಸೈಡೆಲ್ಲ ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ನಾನಿಲ್ಲಿ 4 ಬ್ರೆಡ್ಡಲ್ಲಿ ಈ recipe ಮಾಡ್ತಾ ಇರೋದು. ಅಂದರೆ ಅದಕ್ಕಿರುವಂಥ ಫಿಲ್ಲಿಂಗ್ಸ್ ಕೂಡ ರೆಡಿ ಮಾಡಿಟ್ಟಿರೋದು. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಎಲ್ಲ 4 ಬದಿ ಕಟ್ ಮಾಡಿಬಿಟ್ಟು ಒಂದು ಬ್ರೆಡ್ ಪೀಸ್ ತಗೊಂಡಿದ್ದೀನಿ. ಇನ್ನು ಇದರ ಮೇಲ್ಗಡೆ ಸ್ವಲ್ಪ ನೀರು ಸ್ಪ್ರೆಡ್ ಮಾಡಬೇಕು. ಅಂದರೆ ಇದು ಸಾಫ್ಟ್ ಆಗಿ ಬರಬೇಕು. ನೀರಲ್ಲೇ ಮುಳುಗಿಸಿದ್ರೆ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ ಸಾಫ್ಟ್ ಆಗೋದು. ಆದ ಕಾರಣ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ಫುಲ್ಲಾಗಿ ಲಟ್ಟಿಸ್ತಾ ಇದ್ದೀನಿ. ನಿಮಗೆ ಲಟ್ಟಿಸೋದಕ್ಕೆ ಅದು ಸಾಫ್ಟ್ ಆಗಿ ಬರೋ ತನಕ ಸ್ವಲ್ಪ ಸ್ವಲ್ಪ ನೀರು ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಜಾಸ್ತಿಯಾಗಿ ಸೈಡ್ ಮತ್ತು ಮಧ್ಯಭಾಗ ಒಳ್ಳೆ ಸಾಫ್ಟ್ ಆಗಿ ಸಿಗಬೇಕು ನಮಗೆ. ಸೈಡ್ ಸಿಕ್ಕಿಲ್ಲ ಅಂದರೆ ಆಮೇಲೆ ಸ್ವಲ್ಪ ನೀರು ಕೈಯಲ್ಲೇ ಹಾಕ್ಬಿಟ್ಟು ನಿಮಗೆ ಅದನ್ನು ಸ್ವಲ್ಪ ಸಾಫ್ಟ್ ಆಗಿ ಮಾಡ್ಬೋದು. ಇನ್ನು ನೋಡಿ, ಇದರೊಳಗಡೆ ಮೊದಲು ಸ್ವಲ್ಪ ಚೀಸ್ ಹಾಕ್ತಾ ಇದ್ದೀನಿ.
ಚೀಸ್ ಇದ್ದರೆ ಹಾಕ್ಕೊಳ್ಳಿ, ಹಾಕಿದರೆ ಚೆನ್ನಾಗಿ ರುಚಿ ಬರುತ್ತೆ. ಆಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಫಿಲ್ಲಿಂಗ್ಸ್ ಇದೆಯಲ್ವ, ಅದನ್ನು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಆಮೇಲೆ ಪುನಃ ಇದರ ಮೇಲ್ಗಡೆನೂ ಸ್ವಲ್ಪ ಚೀಸ್ ಹಾಕ್ತಾ ಇದ್ದೀನಿ. ಅಥವಾ ನಿಮಗೆ ಆ ಫಿಲ್ಲಿಂಗ್ಸ್ ಇದೆಯಲ್ವ ಅದರ ಮಧ್ಯಭಾಗದಲ್ಲಿ ಬೇಕಿದ್ರೂ ಚೀಸ್ ಸೆಟ್ ಮಾಡ್ಬೋದು. ಇನ್ನು ಇದನ್ನು ಕವರ್ ಮಾಡಿಕೊಂಡು ಉಂಡೆ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿ. ಈ ರೀತಿ ಉಂಡೆ ಮಾಡಿಕೊಂಡ್ರೆ ಆಯಿತು ನೋಡಿ. ಒಂದು ವೇಳೆ ಇದು ಸ್ವಲ್ಪ ಹಾರ್ಡ್ ಆಗಿದ್ರೆ ನೀರು ಸ್ವಲ್ಪ ಸೇರಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಆವಾಗ ಒಳ್ಳೆ ಸಾಫ್ಟ್ ಆಗಿ ಬಂದ್ಬಿಟ್ಟು ಕರೆಕ್ಟ್ ಉಂಡೆ ಮಾಡೋದಿಕ್ಕಾಗುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ಉಂಡೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಇದು.